ಮೆಣಸಿನ್ಕಾಯಿ ಬಿಟ್ಟವೆ. ಒಂದೆರಡು ಹಾಯ್ಕೊಬಿಡು ಜಾಸ್ತಿನೇ. ಒಂದೆರಡು ಜಾಸ್ತಿನೇ ಹಾಯ್ಕೊಬಿಡು. ಜಾಸ್ತಿ ಗಿಡ ಹಾಕೊಳ್ಳೋದು ಚೆನ್ನಾಗಿ ಬರ್ತವೆ, ಇನ್ನು ಮನೆಗೆ ಆಯ್ತವೆ.
ಯಾವಾಗ ಹೋಗಿದ್ರಿ? ಅಚ್ಚು ಹೋಗೋಗಿ ಬರೋನು ಅತ್ತ ಇಲ್ಲ. ದೀಪಕ್ಕೆ ದೀಪಕ್ಕೆ ಅಂತೀನಿ, ಓಟಕ್ಕೆ. ಆಮೇಲೆ ಯಾರು ಕಿತ್ಕೊಂಡಿರೋದು? ಅಮ್ಮನಾರು ಊರ್ಗೋಗಿ ಹೇಳೋದ ಕಿತ್ಕೊಂಡ್ಲ ಅಂದ್ಕೊಂಡು ಸುಮ್ಕಾದೆ.
ಇಲ್ಲಿ ಹೂವಲ್ಲ ಒಮ್ಮೆ ಕಿತ್ಕೊಳ್ಳೋದಿಲ್ಲ ನೀನು, ಬುಟ್ಟೆ ಬಿಡ್ತಿದೆ. ಅಚ್ಚು ಹುಷಾರು. ಈ ಮೊಗ್ಗದ ನೋಡಲ್ಲೊಂದು. ಹ್ಞೂ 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 ಅದರಲ್ಲಿ ಅಚ್ಚುಗೆ ವಾಚ್ ಮಾಡಿ ಕನ್ನಡಕ ಮಾಡಿ ಕೊಡ್ತೀನಿ. ಸುಮ್ಮನಿರು, ಎಟಕಲ್ವಾ? ಒಂದು ಎರಡು ಮೂರು ಕಿತ್ಕೊ ಸಾಕು.
Hi guys, welcome back to my channel Kavana's Vlogs. ನಾನಿವತ್ತು ಹೊಸ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಡೈಲಿ ರುಟೀನ್, ನಾನು ಡೈಲಿ ರುಟೀನ್ ಸ್ವಲ್ಪ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ಅಂತಲೇ ಹೇಳ್ಬೋದು ವೀಡಿಯೋಸ್ ಹಾಕಿ. ಏನಕ್ಕೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದನ್ನು ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ, ಸ್ವಲ್ಪ ಗ್ಯಾಪ್ ಇತ್ತು. ಆಲ್ಮೋಸ್ಟ್ ಒಂದು 15 ಡೇಸ್ ಮೇಲೆ ಆಯಿತು ಅನಿಸುತ್ತೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ. ಇವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಇತ್ತು, ಅದು ಎಡಿಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಅಷ್ಟೇ. ಇದೊಂದು ವೀಡಿಯೋಸ್ ಅಷ್ಟೇ ಇದ್ದಿದ್ದು. ಇವಾಗ ನಾನು ವಾಚ್ ಮಾಡ್ತಿದ್ದೀನಿ. ಅಂದರೆ ಇವಾಗ ತೆಂಗಿನ ಗರಿ ಬರುತ್ತಲ್ಲ, ತೆಂಗಿನ ಗರೀಲಿ ನಾವು ಫಸ್ಟೆಲ್ಲ ಚಿಕ್ಕವರಿದ್ದಾಗ ತೆಂಗಿನ ಗರೀಲಿ ಗಾಳಿಗಿರಿ ಮಾಡ್ತಿದ್ವಿ. ಹಾಗೆ ಕೈಗೆ ವಾಚು, ಉಂಗುರ, ಕನ್ನಡಕ ಮಾಡ್ತಿದ್ವಿ. ಕನ್ನಡಕ ತುಂಬಾ ಚೆನ್ನಾಗಿರುತ್ತೆ, ತುಂಬ ಖುಷಿ ಅನಿಸುತ್ತೆ ಹಾಕ್ಕೊಳ್ಳೋದಕ್ಕೆ. ಹಾಗೆ ಇನ್ನೊಂದು ಥರ ಒಂದು ಸೊಪ್ಪು ಥರ ಉದ್ದಕ್ಕೆ ಬರ್ತಿತ್ತು, ಅದರಲ್ಲೆಲ್ಲ ಜಡೆ ಅಂತ ಹಾಕ್ಕೋತಿದ್ವಿ. ನಿಜ ಹೇಳಬೇಕು ಅಂದರೆ ಹಳ್ಳಿ ಜೀವನ ಚೈಲ್ಡ್ಹುಡ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಳ್ಳೀಲಿ ಆಡುವಂಥ ಆಟಗಳು, ಕುಂಟೆಬಿಲ್ಲೆ ಆಗಿರ್ಬೋದು, ಚೌಕಾಬಾರ, ಹಾಗೆ ಗಿಲ್ಲಿ ದಾಂಡು, ಅದೆಲ್ಲ ನಾವು ತುಂಬಾ ಆಡಿದ್ವಿ. ಚೈಲ್ಡ್ಹುಡ್ ಅಂತೂ ತುಂಬಾ ಬ್ಯೂಟಿಫುಲ್ಲಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಿಟಿ ಮಕ್ಕಳೇನೆಂದರೆ ಯಾವಾಗಲೂ ಫೋನು ಇಲ್ಲ ಹೊರಗಡೆ ಸ್ವಲ್ಪ ಆಟ, ಜಾಸ್ತಿ ಹೊತ್ತು ಬಿಡೋದಿಲ್ಲ ನಾವು ಆಟ ಆಡೋದಕ್ಕೆ. ನೋಡಿ, ಇವಾಗ ನಾನು ನಮ್ಮ ಅಚ್ಚುಗೆ ಇದೆಲ್ಲ ಫಸ್ಟ್ ಟೈಮ್ ಈ ರೀತಿ ವಾಚು, ಗಾಳಿ ಗಿರಿ ಇದೆಲ್ಲ ಮಾಡ್ತಿರೋದು ಗರೀಲಿ ಫಸ್ಟ್ ಟೈಮು. ಅವ್ನು ನೋಡುತ್ತಿರ್ಬೋದು, ತುಂಬಾ ಖುಷಿಯಿಂದ ಹಾಕ್ಸ್ಕೊತಿದ್ದ ಅವನು. ಏನೋ ಒಂಥರ ಹೊಸ್ದಾಗಿ ಅಂತ ನೋಡಿ ಅವನ ಫೇಸಲ್ಲಿ ಖುಷಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕನ್ನಡಕ ಹಾಕೊಂಡಾಗಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಾನೆ ಅಂತಲೇ ಹೇಳ್ಬೋದು. ತುಂಬ ಮಾಡೋದಕ್ಕೂ ಕೂಡ ತುಂಬಾ ಈಸಿ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಖುಷಿಯಾಗುತ್ತೆ.
ವಾಚು ರೆಡಿ, ಹಚ್ಚೋದು ವಾಚ್ ರೆಡಿ. ನೋಡಿ ಹೆಂಗೈತಲ್ವಾ, ಸೂಪರ್ ಆಗೈತಲ್ಲ ಅಚ್ಚು. ನೆಕ್ಸ್ಟ್ ಏನು ಬೇಕು ಮಗನೇ? ನೆಕ್ಸ್ಟ್ ಏನು ಬೇಕು? ನೆಕ್ಸ್ಟ್ ಏನು ಬೇಕು? ಈ ಕಡೆ ಬಾ. ನೆಕ್ಸ್ಟ್ ಏನು ಬೇಕು ಅಚ್ಚು?
ಕುತ್ಕೋಗಮ್ಮಲಿ, ನೀನು ಮಾಡ್ಕೊ ಹೋಗು, ಕುತ್ಕೊಂಡು ಹೋಗಲ್ಲಿ.
ಇವಾಗ ಅಚ್ಚುಗೆ ವಾಚ್ ಮಾಡಿದೆ. ಇವಾಗ ಕನ್ನಡಕ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀನಿ. ಕನ್ನಡಕಕ್ಕೂ ಸೇಮು ವಾಚ್ ಥರನೇ, ಆದರೆ ಸ್ವಲ್ಪ ಉದ್ದ ಗರಿ ಕಿತ್ಕೋಬೇಕು. ನಾವು ಕಣ್ಗೆ ಹಾಕೋದ್ರಿಂದ ಸ್ವಲ್ಪ ವಾಶ್ ಮಾಡಿಬಿಟ್ಟು ನಾನು ಗರಿನ ಮಾಡ್ತಾಯಿದ್ದೀನಿ. ಫಸ್ಟು ಚಿಕ್ಕ ಮಾಡಿಬಿಟ್ಟಿದೆ. ಚಿಕ್ಕ ಮಾಡೋದ್ರಿಂದ ಕನ್ನಡಕ ಚಿಕ್ಕ ಆಗುತ್ತೆ. ವಿತೌಟ್ ಗ್ಲಾಸ್ ಇರುವಂಥ ಕನ್ನಡಕ ಇದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬ ಖುಷಿಯಾಗುತ್ತೆ ಹಾಕೊಳ್ಳೋದಕ್ಕೆ. ಅದು ಹಾಕೊಳ್ಳೋದು 5 ನಿಮಿಷ ಆದ್ರೂ ನಾವು ಏನೋ ಕ್ರಿಯೇಟಿವಾಗಿ ಮಾಡಿದ್ದೀವಿ ಅನ್ನೋದು ನಮಗೆ ಫೀಲ್ ಇರುತ್ತೆ. ಅದರಿಂದ ನಾನು ಈ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ನಮ್ಮ ಮಮ್ಮಿ ನೋಡ್ತಾ ಇರ್ಬೋದು, ಪಾಪ ಇಲ್ಲಿ ನೀರು ತುಂಬ್ತಾನೆ ಇದೆ. ನಮ್ಮೂರಲ್ಲಿ ನೀರಿಗೆ ಅಂದರೆ ಪ್ರತಿ ಮನೆ ಮುಂದೆನೂ ಕೂಡ ಕೊಳವೆ ಹಾಕಿದ್ದಾರೆ. ಇದನ್ನು ಜಲ ಜೀವನ್ ಅಂತ ಏನೋ ಹಾಕಿದ್ದಾರೆ ಕೊಳಾಯಿನ. ಒಂದು ದಿವಸ ಅಷ್ಟೇ ಬಿಟ್ಟಿದ್ದು, ಮತ್ತೆ ಬಿಟ್ಟಿಲ್ಲ. ಅವರು ಯಾವಾಗಲೂ ಟ್ಯಾಂಕಿಂದನೇ ತುಂಬೋದು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಅಂತಲ್ಲ, ಇಲ್ಲಿ ಊರಲ್ಲಿ ಪ್ರತಿಯೊಬ್ಬರು ಕೂಡ ಎಲ್ಲರೂ ಟ್ಯಾಂಕಿಂದನೇ ತುಂಬೋದು. ನಮ್ಮೂರಲ್ಲಿ ಇವಾಗಿಂದ ಅಂತ ಅಲ್ಲ, ಮೊದಲಿಂದನೂ ಹಂಗೆ ನೀರನ್ನ ತುಂಬೋದೇ ಕೆಲಸ ಆಗ್ಬಿಡುತ್ತೆ. ಹಬ್ಬಗಳು ಬಂದ್ರಂತೂ ನೀರು ತುಂಬಿ ತುಂಬಿನೇ ಸುಸ್ತಾಗ್ಬಿಡುತ್ತೆ. ಅದೊಂದು ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ಹೆವಿ ಕೆಲಸ, ನೀರು ತುಂಬೋದು ತುಂಬ ಜಾಸ್ತಿ ಕೆಲಸ. ಸ್ವಲ್ಪ ತೇವ ಕೂಡ ಆಯಿತು. ಮಮ್ಮಿ ಬಚ್ಚಲಿಗೆಲ್ಲ ನೀರು ತುಂಬ್ತಿತ್ತಲ್ಲ, ಅದರಿಂದ ಅಲ್ಲೆಲ್ಲ ಸ್ವಲ್ಪ ತೇವ ಆಗ್ತಿತ್ತು. ನೋಡಿ, ನಾನಿವಾಗ ಅಚ್ಚುಗೆ ಅದು ಕನ್ನಡಕ ಮಾಡೋಕ್ಕೋದೆ, ಸ್ವಲ್ಪ ಚಿಕ್ಕ ಆಯಿತು ಅಂದ್ಬಿಟ್ಟು ಎರಡು ಕೈಗೆ ವಾಚ್ ಮಾಡಿದ್ದೀನಿ. ಒಂಥರ ಕ್ಯೂಟ್ ಕ್ಯೂಟಾಗಿ ಅವ್ನ ಕೈಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅವನು ಏನು ಗೊತ್ತಾ, ನಾವೇನಾದರೂ ಈ ರೀತಿ ಮಾಡ್ತೀವಿ ಅಂದರೆ ಅವ್ನು ಖುಷಿಯಿಂದ ನಮ್ಮ ಜೊತೆ ಸೇರ್ಕೊಂಡು ಮಾಡೋಕ್ಕೆ ಟ್ರೈ ಮಾಡ್ತಾನೆ ಅವನು. ನನ್ನ ಮಗ ತುಂಬ ಗುಡ್ ಬಾಯ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇವಾಗ ಗಾಳಿಗಿರಿ, ನನಗೆ ಗಾಳಿಗಿರಿ ತುಂಬ ವರ್ಷ ಆಗೋಗಿತ್ತು. ಫಸ್ಟೆಲ್ಲ ನಾವು ಚಿಕ್ಕ ಹುಡುಗರಿದ್ದಾಗ ಗಾಳಿಗಿರಿ ಇನ್ನು ಮಾಡಿಕೊಂಡು ಓಡಾಡ್ತಿದ್ವಿ. ಹಿಂಗೆ ಗಾಳಿಗಿರಿ ಹಿಡ್ಕೊಂಡ್ರೆ ಒಂಥರ ಅದು ಫುಲ್ಲು ಫ್ಯಾನ್ ಥರ ತಿರುಗಾದ್ರೆ ತುಂಬ ಖುಷಿ ಆಗ್ತಿತ್ತು. ಇವಾಗ ಆಲ್ಮೋಸ್ಟ್ ನಾವು ಮರ್ತೇ ಹೋಗ್ಬಿಟ್ಟಿದ್ದೀವಿ ಅನಿಸುತ್ತೆ ಗಾಳಿಗಿರಿ ಹೆಂಗೆ ಮಾಡೋದು ಅಂತ. ಸ್ವಲ್ಪ ಮರ್ತೋಗ್ಬಿಟ್ಟಿತ್ತು. ಅದರಿಂದ ಮಮ್ಮಿ ಮಮ್ಮಿ ನೀನು ಮಾಡಿಕೊಡಮ್ಮಿ ಅಂತಂದೆ. ಮಮ್ಮಿನೂ ಕೂಡ ಹೆಲ್ಪ್ ಮಾಡ್ತು. ನೋಡಿ, ನಾನಿಲ್ಲಿ ಗರಿನ ತೊಳಸ್ಕೊತೀನಿ ಮಮ್ಮಿ ಕೈಲಿ. ಸ್ವಲ್ಪ ಅದರಿಂದ ಧೂಳಿರುತ್ತಲ್ಲ ಕಣ್ಣು ಹತ್ರ ಹಾಕೋದ್ರಿಂದ ಬೇಡ ಅಂದ್ಬಿಟ್ಟು 5 ನಿಮಿಷ ಹಾಕೋದಾದ್ರೂ ಏನಕ್ಕೆ ಬೇಕು, ಹುಳ ಕೂತಿರ್ತವೆ ಅಥವಾ ಧೂಳು ಕೂತಿರುತ್ತೆ ಅಂದ್ಕೊಂಡು ವಾಶ್ ಮಾಡ್ಕೊಂಡು ನಾನು ಈಸ್ಕೊಳ್ತಾ ಇದ್ದೀನಿ. ಇವಾಗ ಇದರಲ್ಲಿ ಕನ್ನಡಕ ಮಾಡ್ತೀನಿ. ನೋಡಿ, ನನ್ನ ಕೈಗೆ ನೆನ್ನೆ ತಾನೇ ಮೆಹಂದಿ ಸ್ವಲ್ಪ ಮಮ್ಮಿ ಹಚ್ಬಿಟ್ಟು ಅರ್ದ್ಬಿಟ್ಟು ಹಚ್ಕೊಟ್ಟಿದ್ದು. ತುಂಬಾ ಚೆನ್ನಾಗಿ ಕಲರ್ ಬಂತು ಫ್ರೆಂಡ್ಸ್. ನಾವು ನಾರ್ಮಲ್ಲು ಮೆಹಂದಿ ಹಾಕೋತೀವಲ್ಲ, ಕೋನಲ್ಲಿ ಹಾಕೋತೀವಲ್ಲ, ಅದರಲ್ಲಿ ಇಷ್ಟು ಚೆನ್ನಾಗಿ ಬರೋದಿಲ್ಲ. ಎಷ್ಟು ಕಲರ್ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು.
ತುಂಬ ಬ್ರೈಟಾಗಿ ಕಾಣಿಸ್ತಿತ್ತು, ಕಲರ್ ತುಂಬಾ ಚೆನ್ನಾಗಿ ಬಂದಿತ್ತು, ನ್ಯಾಚುರಲಾಗಿ ಬಂದಿದ್ರು. ನನಗೆ ಈ ರೀತಿ ನ್ಯಾಚುರಲಾಗಿ ಈ ರೀತಿ ಮೆಹಂದಿ ಹಾಕ್ಕೊಳ್ಳೋದು ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಇವಾಗ ಕನ್ನಡಕ ಮಾಡ್ತಾಯಿದ್ದೀನಿ. ನಮ್ಮ ಕನ್ನಡಕಕ್ಕೆ ಗ್ಲಾಸ್ ಇರಲ್ಲ ಅಷ್ಟೇ. ಕನ್ನಡಕ ಮಾಡೋದು ತುಂಬಾ ಈಸಿ. ನೀವು ಕೂಡ ಊರ ಕಡೆಗೆ ಹೋದಾಗ ಅಂತಲ್ಲ, ನಿಮ್ಗೆಲ್ಲಾದ್ರೂ ಈ ರೀತಿ ಗರಿ ಸಿಕ್ಕಿದಾಗ ಹಾಕ್ಬಿಟ್ಟು ನೀವು ಮಾಡಿಬಿಟ್ಟು ನಿಮ್ಮ ಮಕ್ಳು ಕೊಡಿ, ತುಂಬಾ ಖುಷಿ ಪಡ್ತಾರೆ ಫ್ರೆಂಡ್ಸ್. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಾವು ಇನ್ನೇನು ಮನೇಲಿ ನಾನು ಅಚ್ಚು ಇಬ್ಬರೇ ಇರ್ತೀವಲ್ಲ, ಬೇಜಾರಾಗ್ತಿರ್ತದಲ್ಲ, ಅದರಿಂದ ಏನಾದರೂ ಸ್ವಲ್ಪ ಕ್ರಿಯೇಟಿವಾಗಿ ಮಾಡೋಣ ಅಂದ್ಕೊಂಡು ಏನಾದರೂ ಒಂದು ಟ್ರೈ ಮಾಡ್ತಿರ್ತೀವಿ ಅಷ್ಟೇ. ನೋಡಿ, ಇವಾಗ ಕನ್ನಡಕ ರೆಡಿ ಆಗಿದೆ. ಸೇಮ್ ವಾಶ್ ಥರನೇ ಮಾಡಬೇಕು, ಬಬಲ್ಸ್ ಥರ ಹಾಕ್ಬೇಕಷ್ಟೇ. ಮಾಡಿದ ನಂತರ ಆ ಕಡೆ ಈ ಕಡೆ ಸ್ವಲ್ಪ ಕಟ್ಟಬೇಕಲ್ವ, ಇವಾಗ ಕನ್ನಡಕ ಕಟ್ಟಬೇಕಲ್ವ, ಆದ್ದರಿಂದ ಆ ಗರಿಲೇ ಸ್ವಲ್ಪ ದಾರ ಥರ ಕಿತ್ಕೊಂಡು ಎರಡು ಸೈಡ್ ಸ್ವಲ್ಪ ಹೋಲ್ ಥರ ಮಾಡಿ ಕಟ್ಬಿಟ್ಟು ಹಾಕಬೇಕು. ಕನ್ನಡಕ ರೆಡಿ ಆಗುತ್ತೆ. ನೆಕ್ಸ್ಟು ಡೆಲಿವರಿ ಲಾಗ್ ಬರುತ್ತೆ. ಅಷ್ಟೊಂದು ಪರ್ಫೆಕ್ಟಾಗಿ ಹಿಡಿಯೋದಕ್ಕೆ ವೀಡಿಯೋಸು ತೆಗೆಯೋದಕ್ಕಾಗೋದಕ್ಕೂ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಅಂದರೆ ಯಾರೂ ಹಾಸ್ಪಿಟ್ಲಲ್ಲಿ ಅಂದರೆ ನಮ್ಮ ಹಸ್ಬೆಂಡು ಅಮ್ಮ ಇರ್ತಾರೆ, ಅಮ್ಮ ಮಮ್ಮಿ ಅವ್ರನ್ನೆಲ್ಲ ವೀಡಿಯೋ ಮಾಡಿ ಅನ್ನೋದಕ್ಕಾಗೋದಿಲ್ಲಲ್ಲ, ಆದ್ದರಿಂದ ಅಷ್ಟು ವೀಡಿಯೋ ಮಾಡೋದಕ್ಕಾಗ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಟ್ರೈ ಮಾಡ್ತೀನಿ, ನೋಡೋಣ. ನನಗೂ ಕೂಡ ಪೇಯ್ನ್ ಇರುತ್ತೆ, ನಾನು ಕೂಡ ವೀಡಿಯೋ ಮಾಡೋ ಸ್ಟೇಜಲ್ಲಿ ಇರೋದಿಲ್ಲ ಅನಿಸುತ್ತೆ. ಅದೇ ಈ ಕಡೆಯಿಂದ ಹೋಗ್ಬೇಕಾದ್ರೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಂಡು ಅದು ಹೋಗೋದೆಲ್ಲ ವೀಡಿಯೋ ಮಾಡ್ತೀನಿ. ಅದಾಗಿದ ನಂತರ ಸ್ವಲ್ಪ ನಾನು ಬ್ರೇಕ್ ತೊಗೊಳ್ತೀನಿ ಅನಿಸುತ್ತೆ, ಆ ಪೇನಿಂದ ಸ್ವಲ್ಪ ರಿಲೀಫ್ ಆಗೋದಕ್ಕೆ. ಅದಾಗಿದ ನಂತರ ವೀಡಿಯೋಸು ಕಂಟಿನ್ಯೂಸ್ ಹಾಕ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ವೀಡಿಯೋಸು ರೆಗ್ಯುಲರಾಗಿ ಆಗ್ತಿಲ್ಲ ಅಂತ. ನೋಡಿ, ಇವಾಗ ಗಾಳಿಗಿರಿ ರೆಡಿ ಆಯಿತು. ಮಕ್ಳುಗಳಿಗೆಲ್ಲ ಈ ರೀತಿ ಚಿಕ್ಕ ಪುಟ್ಟದ್ದು ಇಂದ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಅಚ್ಚು ನೋಡಿ ಕತ್ರಿ ತಗೊಂಡು ಕಟ್ ಮಾಡ್ತಾವನೆ. ಅವನು ಎಷ್ಟು ಹೇಳಿದ್ರು ಕೇಳಲ್ಲ, ಕತ್ರಿ ಬೇಡ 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 ಅಂದ್ರೂ. ನೋಡಿ, ನಿಮ್ಗೆ ಇವಾಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಪರ್ಫೆಕ್ಟಾಗಿ ಮಾಡೋದು ಹೇಗೆ ಅಂತ. ಮೊದಲಿಗೆ ಒಂದು 3 ಇಂಚಷ್ಟೇ ಕಟ್ ಮಾಡ್ಕೋಬೇಕನ್ಸುತ್ತೆ. ಫಸ್ಟ್ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನಂತರ ಎರಡು ಸೈಡು ಸೆಂಟ್ರಿಗೆ ಫುಲ್ಲು ಎಡ್ಜು ಎಂಡ್ ಆಗೋವರೆಗೂ ನೀಟಾಗಿ ನೋಡಿ ಈ ರೀತಿ ಫೋಲ್ಡ್ ಮಾಡಬೇಕು. ಆ ರೀತಿ ನೀಟಾಗಿ ಫೋಲ್ಡ್ ಮಾಡೋದ್ರಿಂದ ನಾವು ಮಾಡುವಂಥ ವಾಚ್ ಆಗಲಿ ಅಥವಾ ಕನ್ನಡಕ ಆಗಲಿ ಉಂಗುರ ಆಗಲಿ ಬಿಚ್ಚೋಗೋದಿಲ್ಲ. ಅದಾಗಿದ ನಂತರ ನೆಕ್ಸ್ಟು ಮೇಲ್ಗಡೆ ಇರುತ್ತಲ್ಲ ಅದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ನಂತರ ನೋಡಿ ಎರಡರ ಮಧ್ಯೆ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಹಾಕಿ ಲಾಕ್ ಮಾಡಬೇಕು ಅಷ್ಟೇ. ನೋಡಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಲಾಕ್ ಆಗುತ್ತೆ ಅಂತ, ಬಿಚ್ಚೋಗೋದಿಲ್ಲ ಅದು. ಸ್ವಲ್ಪ ಪ್ರೆಸ್ ಮಾಡಿದ್ರೆ ರೆಡಿ ಆಗುತ್ತೆ. ಇನ್ನು ಅದೇ ರೀತಿ ಮತ್ತೆ ಅದೇ ಜಾಗಕ್ಕೆ ಮತ್ತೆ ನಾಟ್ ಹಾಕೋ ರೀತಿ ಹಾಕಬೇಕು. ಈ ರೀತಿ ಎಕ್ಸ್ಟ್ರಾ ಏನಾದ್ರೂ ಈ ರೀತಿ ದಾರ ಥರ ಬಿಟ್ಕೊಬಿಟ್ರೆ ಅದನ್ನು ಕಟ್ ಮಾಡ್ಕೊಳ್ಳಿ. ಕೀಳೋದಕ್ಕೆ ಹೋದರೆ ಮತ್ತೆ ಫುಲ್ ಎಲ್ಲ ಕಿತ್ತೋಗ್ಬಿಡುತ್ತೆ.
ತುಂಬಾ ಈಸಿ ಇದೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಂತ ಖಂಡಿತವಾಗ್ಲೂ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ಇಷ್ಟೇ ವಾಚ್ ಅಂದರೆ ಇಷ್ಟೇ ವಾಚ್ ರೆಡಿ ಆಗುತ್ತೆ. ಹಾಗೆ ಉಂಗುರನೂ ಕೂಡ ಸೇಮ್ ಇದೇ ರೀತಿ ಮಾಡೋದು ಉಂಗುರ ಕೂಡ. ನೋಡಿ, ನನ್ನ ಕೈಲಿ ಮೆಹಂದಿ ಅದು ಹರಿದ್ಬಿಟ್ಟಿರುತ್ತೆ, ಅದರಿಂದ ಒಂಥರ ಲೈನ್ ಲೈನ್ ಥರ ಕಾಣಿಸ್ತಿದೆ ಅಷ್ಟೇ.
ಅಮ್ಮು ಅಕ್ಕನ ಗೀತಾರಮ್ಮನ.
ನೋಡಿ, ಇವಾಗ ನನ್ನ ಕೈಗೆ ಹಾಕ್ಕೊಳ್ತಾ ಇದ್ದೀನಿ. ನನಗೂ ಹಾಕೋಬೇಕು ಅನ್ನಿಸ್ತಲ್ವ, ಅದಕ್ಕಿಂತ ನಾನು ಹಾಕ್ಕೊಡ್ತಾ ಇದ್ದೀನಿ. ಫಸ್ಟು ಉಂಗುರ ಹಾಕ್ಕೊಂಡೆ, ಅದಾಗಿದ ನಂತರ ವಾಚ್. ನಾನು ಹೇಳಿದ್ನಲ್ಲ, ಉಂಗುರಕ್ಕೆ ಸ್ವಲ್ಪ ಚಿಕ್ಕಾಗಿ ಕಟ್ ಮಾಡ್ಕೋಬೇಕು ಗರಿನ, ವಾಚ್ಗೆ ಸ್ವಲ್ಪ ಕೈ ಒಂದು ರೌಂಡ್ ಎರಡು ರೌಂಡ್ ಬರಬೇಕಲ್ವ, ಅದರಿಂದ ಸ್ವಲ್ಪ ಗರಿ ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ನಿಮಗೆ ಒಂದು ರೌಂಡ್ ಬೇಕಾದರೆ ಒಂದು ರೌಂಡ್ ಹಾಕ್ಕೊಳ್ಳಿ, ಎರಡು ರೌಂಡ್ ಬೇಕಿದ್ರೆ ಎರಡು ರೌಂಡ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಏನೋ ಒಂಥರ ಖುಷಿಯಾಗುತ್ತೆ ಅಷ್ಟೇ. ನೋಡಿ, ಇವಾಗ ರೆಡಿ ಆಗಿದೆ ವಾಚು, ಉಂಗುರ ಹಾಗೆ ಗಾಳಿಗಿರಿ. ನಾನು ಅಚ್ಚುಗಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಇದು ಅಂತ. ನೋಡಿ, ವಾಚ್ ಆಯಿತು. ಹಾಗೆ ಗಾಳಿಗಿರಿ ಮಾಡಿಟ್ಟಿದ್ದೀವಲ್ಲ, ಅದು ಗಾಳಿಗಿರಿಗಿನ್ನ ನಾವು ಏನು ಅದನ್ನೇನು ಓಡೋ ರೀತಿ ಮಾಡಿಲ್ಲ, ಆದ್ದರಿಂದ ಅದನ್ನ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ಹತ್ರದಿಂದ ಮೊದಲಿಗೆ ಪಿನ್ನ ಇಟ್ಕೊಂಡು ಈ ರೀತಿ ಸ್ವಲ್ಪ
ನೋಡಿ ಗಾಳಿಗಿರಿಗೆ ಈ ರೀತಿ ಹಿಂದಡಿಕೊಂದು ಮುಂದಡಿಕೊಂದು ಎರಡು ಹಾಕ್ಬೇಕೇನೊಮ್ಮೆ?
ಹಾಂ.
ಮುಂದಡಿಗೆ ಮಾತ್ರ ತಾನೆ?
ಏ, ಹಿಂದಕ್ಕೆ ಯಾಕೆ ಹಾಕ್ತೀವಿ?
ಫುಲ್ ಸ್ಟ್ರೈಟ್ ಮಾಡ್ಕೋಬೇಕು. ಸ್ಟ್ರೈಟ್ ಮಾಡಿಕೊಂಡು ಇದು ಹಿಂಗೆ ಹಾಕೊಂಡು
ತೋರ್ಸಲಿ. ಉಂಗುರ, ವಾಚ್, ಸೂಪರ್ ಕನ್ನಡಕ, ಸೂಪರ್ ಗಾಳಿಗಿರಿ. ಚೆನ್ನಾಯ್ತು, ಇಷ್ಟ ಆಯ್ತಾ? ಹಾಂ, ಯಾರೇ ವಿವಾಂಗ್ ಮಾಡ್ಕೊಡ್ಲಾ?
ಇವೆಗಳು.
ಹ್ಞೂ, ಕಚ್ತಾ ಉರ್ಬು. ಅದು ಹಿಡ್ಕೊಂಡು ಹಿಂಗೆ ಓಡಿದ್ರೆ ಓಡೋಗುತ್ತಿದ್ದು. ಹಿಂಗೆ ನೋಡು, ಫ್ಯಾನ್ ಥರ. ಇದು ಗಾಳಿಗಿರಿ. ಹಾಂ, ನೋಡಿ ನಮ್ಮ ಹಚ್ಚೋದು ಕಂಪ್ಲೀಟ್ ಲುಕ್ ಹೆಂಗಿದೆ ನೋಡ ಮೇಲೆ ಹಚ್ಚು. ಏನು ಇಷ್ಟ ಆಯಿತು?
ಇದು.
ಆಮೇಲೆ ಇನ್ನೇನು ಇಷ್ಟ ಆಯಿತು?
ಇದು.
ಹಾಂ ಸರಿ, ಅಟ್ಟಾಡ್ಕೋಗು.
ಸೊ ಗೈಸ್, ನೋಡಿದ್ರಲ್ಲ ನಮ್ಮ ಹಳ್ಳಿ ಜೀವನ ಹೇಗಿರುತ್ತೆ ಅಂತ ನೋಡಿ. ಸಂಜೆ ಆಯಿತು ಅಂದರೆ ಎಲ್ಲರೂ ಕುರಿ ದನ ಮೇಯಿಸ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಎತ್ತುಗಳು ನೋಡಿ, ಯಾರೂ ಕೂಡ ಗಾಡಿ ಮೇಲಿಲ್ಲ ಅಂತೂ ಕರೆಕ್ಟಾಗಿ ಅವ್ರ ಮನೆ ಹತ್ರನೇ ಹೋಗ್ತವೆ.
ಯಾರೋ ಇವು?
ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು Kavana's Vlogsಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಯಾಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಬೇರೆಯವರಿಗೆ ಶೇರ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.